Hi friends, welcome back to my channel Bhuvan World. ಇವತ್ತು ನಮ್ಮ ಅಕ್ಕಂದು ಬರ್ಡೇ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕನ ಹೆಸರು ಬಂದು ಅನುಷಾ ಅಂತ ಹೇಳ್ಬಿಟ್ಟು, ಹುಟ್ಟ ಹೆಸರು ವರಲಕ್ಷ್ಮಿ ಅಂತ ಹೇಳಿ. ನಮ್ಮ ತಾತ ಹೋಗ್ಬಿಟ್ಟು ಕೇಕಲ್ಲಿ ವರಲಕ್ಷ್ಮಿ ಅಂತಲೇ ಹಾಕ್ಸ್ ಬಂದುಬಿಟ್ಟಿದ್ರು. ನಮ್ಮ ಅಕ್ಕ ಅನು ಅಂತ ಹಾಕ್ಸೋದಲ್ವಾ ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ಇವತ್ತು ಹುಟ್ದಬ್ಬ ಬರ್ಡೇ ಆಗಿರೋದ್ರಿಂದ ಅಲ್ಲಿ ಮನೆಯಲ್ಲೆಲ್ಲ ಪೂಜೆ ಮಾಡಿ ನಾನು, ಅಕ್ಕ ಮತ್ತು ನನ್ನ ತಂಗಿ, ಅಕ್ಕನ ಮಾ ಪಾಪು ಮತ್ತು ನಮ್ಮ ಭಾವ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋದ್ವಿ. ನೋಡ್ತಾ ಇರ್ಬೋದು, ದೇವಸ್ಥಾನ ಹತ್ರ ಫುಲ್ ಬಿಸಿಲಿತ್ತು ಇವತ್ತು. ಸರಿ ಆಯಿತು, ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಪೂರ ಹಚ್ಚುತ್ತಾಯಿದ್ರು. ಅಂದರೆ ಮಧ್ಯಾಹ್ನದ ಹೊತ್ತಾಗಿರೋದ್ರಿಂದ ಸ್ವಲ್ಪ ದೇವಸ್ಥಾನದ್ದು ಬಾಗಿಲು ಏನೂ ಓಪನ್ ಇರಲಿಲ್ಲ. ಹಾಗಾಗಿ ಈಚೆನೇ ಕರ್ಪೂರ ಎಲ್ಲ ಹಚ್ಚಿ ನಾವು ಈಚೆಯಿಂದನೇ ದೇವ್ರ ದರ್ಶನ ಮಾಡಿದ್ವಿ. ದೇವ್ರ ದರ್ಶನ ಈಚೆಯಿಂದ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ನೋಡ್ತಾ ಇರ್ಬೋದು, ಕರ್ಪೂರ ಎಲ್ಲ ನೀಟಾಗಿ ಹಚ್ತಾಯಿದ್ವಿ. ನಮ್ಮ ಅಕ್ಕ ಪಾಪು ಎಲ್ಲ, ನಮ್ಮ ಅಕ್ಕನ ಪಾಪು ನೋಡ್ತಾ ಇತ್ತು. <laughs> ಹಾಯ್ ಮಾಡು ಅಂತ ಹೇಳಿದೆ, ಹಾಯ್ ಕೂಡ ಮಾಡ್ತು. ನೆಕ್ಸ್ಟು ನೋಡ್ತಾ ಇರ್ಬೋದು, ಇದು ಬಸವೇಶ್ವರ ಸ್ವಾಮಿ ದೇವಸ್ಥಾನ. ದೇವರು ಕ್ಯಾಮ್ರಾದಲ್ಲಿ ಕಾಣಿಸ್ಲಿಲ್ಲ, ಬಟ್ ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬೆಳಗ್ಗೆನೇ ಪೂಜೆ ಮಾಡಿ ಹೋಗಿದ್ರು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಓಕೆ, ದೇವ್ರ ದರ್ಶನ ಎಲ್ಲ ಮಾಡಿ ಮನೆಗೆ ಬಂದ್ವಿ. ಈಗ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಕ್ ಕಟ್ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ವಿ. ಮಕ್ಕಳಿಗೆ ಅಂದರೆ ಕೇಕ್ ಕಟ್ ಮಾಡೋದು ತುಂಬ ಇಷ್ಟ ಅಲ್ವಾ, ಹಾಗಾಗಿ ಎಲ್ಲರೂ ಕೂಡ ನೋಡ್ಕೊಂಡು ನಿಂತಿದ್ರು. ನಮ್ಮ ಅಕ್ಕ ಸ್ಪಾರ್ಕ್ ಹಚ್ಚಿ ಹಿಂದೆ ಹೋಗ್ತಿದ್ರು. ಯಾಕೆಂದರೆ ಈಗ ಒಂದೊಂದ್ಸಲಿ ಸ್ಪಾರ್ಕ್ಗಳು ಏನಂದರೆ ಮುಖಕ್ಕೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ, ಹಂಗಾಗಿ ದೂರ ಹೋಗ್ತಿದ್ರು. ಈಗ ಕೇಕ್ ಕಟ್ ಮಾಡಿ ಫಸ್ಟು ಮಗಳಿಗೆ ತಿನ್ನಿಸಿ ಆ್ಯಂಡ್ ನೆಕ್ಸ್ಟ್ ಯಾರು ಕೂಡ ಕೇಕೆಲ್ಲ ತಿನ್ನಿಸ್ತಾಯಿದ್ರು. ನಮ್ಮ ತಾತಂಗೆ, ಅಜ್ಜಿಗೆ, ತಂಗಿಗೆ, ನನಗೆ ಎಲ್ಲರಿಗೂ ಕೂಡ ಕೇಕ್ ತಿನ್ನಿಸಿದ್ರು. ಇವತ್ತು ವ್ಲಾಗ್ನ ಮಾಡಿ ಇವತ್ತೇ ನಾನು ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬರ್ಡೇ ದಿನ ಅಪ್ಲೋಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಾನೇನು ತುಂಬ ಲಾಂಗಾಗಿ ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ, ಜಸ್ಟ್ ಸಿಂಪಲಾಗಿ ಒಂದು ಬರ್ಡೇ ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು, ಇವಾಗ ನಾನು ಹೋಗಿ ತಿನ್ನಿಸ್ಕೊಳ್ತಾ ಇದ್ದೆ ನಮ್ಮ ಅಕ್ಕನ ಹತ್ರ. ಇದಾಗಿತ್ತು ಇವತ್ತಿನ ಒಂದು ಪುಟಾಣಿ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much for watching. Bye.